ಅರಮನೆಯ ರಹಸ್ಯ. ಕರ್ನಾಟಕದ ಮಲೆನಾಡಿನ ಆಳವಾದ ಕಾಡಿನ ಮಧ್ಯದಲ್ಲಿ ಒಂದು ಹಳೆಯ ಅರಮನೆ ಇತ್ತು. ಜನರು ಅದನ್ನು ಮೃತ್ಯು ಮಂದಿರ ಎಂದು ಕರೆಯುತ್ತಿದ್ದರು. ಏಕೆಂದರೆ ಅಲ್ಲಿ ಹೋದವರು ಮತ್ತೆ ಹಿಂದಿರುಗಿ ಬಂದಿಲ್ಲ ಎಂಬ ಶಬ್ದವಿತ್ತು. ಆ ಅರಮನೆ ಬಗ್ಗೆ ಕೆಟ್ಟ ಸುದ್ದಿಗಳು ಮಾತ್ರ ಕೇಳಿ ಬರುತ್ತಿದ್ದವು. ರಾತ್ರಿಯಲ್ಲಿ ಅಲ್ಲಿ ಕೂಗುಗಳು, ಚೀಲುವಿನ ಧ್ವನಿಗಳು ಕೇಳಿಸುತ್ತವೆ ಎಂಬ ಹೆಸರಾಗಿತ್ತು. ಕೇಶವ ಎಂಬ ಯುವಕ ವಿಜ್ಞಾನದಲ್ಲಿ ಆಸಕ್ತಿ ಹೊಂದಿದ್ದ. ಅವನು ಅವುಗಳ ಹಿಂದಿನ ವೈಜ್ಞಾನಿಕ ಕಾರಣ ಹುಡುಕಬೇಕೆಂದು ನಿರ್ಧರಿಸಿದ. ಸ್ನೇಹಿತರಾದ ರಘು ಮತ್ತು ಅನಿತಾ ಅವರೊಂದಿಗೆ ಅವನು ಆ ಅರಮನೆಗೆ ತೆರಳಲು ನಿರ್ಧರಿಸಿದ. ಅಂದು ದಿನ ಬೆಳಿಗ್ಗೆ ಮಂಜುಗಡ್ಡೆಯ ನಡುವೆ ಅವರು ಆ ಭಯಾನಕ ಅರಮನೆಗೆ ತಲುಪಿದರು. ಅರಮನೆಯ ಬಾಗಿಲು ಜೀರ್ಣಿಸುತ್ತಿದ್ದರೂ ಅದರ ಮೇಲಿನ ಗರಿಗಳಲ್ಲಿ ಸುಂದರವಾದ ಶಿಲ್ಪಗಳು ಮೂಡಿಸಿದ್ದವು. ಬಾಗಿಲು ತೆರೆದೊಡನೆ ಒಳಗಿನಿಂದ ಶೀತಗಾಳಿ ಅವರ ಮುಖಕ್ಕೆ ತಾಕಿದಂತಾಯಿತು. ಅವರು ಒಳಗೆ ಹೋದಾಗ ಗೋಡೆಗಳ ಮೇಲೆ ಧೂಳು ಮತ್ತು ಕಪ್ಪು ಓಲೆಗಳಿಂದ ಆವರಿಸಲ್ಪಟ್ಟ ಚಿತ್ರಗಳು ಕಣ್ಣಿಗೆ ಬಿದ್ದವು. ಮಧ್ಯದ ಕೋಣೆಯಲ್ಲಿ ಒದ್ದೆಯಾದ ಹಟ್ಟಿಯ ಸುವಾಸನೆ ಮೂಡಿತ್ತು. "ಇಲ್ಲಿ ಜನ ವರ್ಷಗಟ್ಟಲೆ ಬಂದಿಲ್ಲ" ಎಂದು ಅನಿತಾ ಹೇಳಿದಳು. ಸೂರ್ಯಾಸ್ತವಾಗುತ್ತಿದ್ದಂತೆ ಒಳಗೆ ಹಿಮದಂತೆ ಚಳಿಯು ಹೆಚ್ಚಾಗತೊಡಗಿತು. ಅವರಿಬ್ಬರು ಅರಮನೆಯನ್ನೇ ಅಧ್ಯಯನ ಮಾಡುತ್ತಾ ಅಲ್ಲಿರುವ ಕುತೂಹಲಕಾರಿ ವಸ್ತುಗಳನ್ನು ನೋಡುತ್ತಿದ್ದರು. ಕೇಶವ ಒಂದು ಹಳೆಯ ದಿನಚರಿಯನ್ನು ಪತ್ತೆ ಹಚ್ಚಿದ. ಅದರ ಪುಟಗಳು ಬಿಳಿ ಹೊಗೆಗೆ ಹಾಳಾಗಿದ್ದರೂ ಕೆಲವು ಭಾಗಗಳಲ್ಲಿ ಪಠ್ಯ ಓದಬಹುದಾಗಿತ್ತು. "ಅವರನ್ನು ಬಿಡಬೇಡ. ಅವರು ನನ್ನನ್ನು ಕಾಡುತ್ತಾರೆ. ನನ್ನ ಆತ್ಮ ಶಾಂತಿಯಾಗುವುದಿಲ್ಲ" ಎಂಬ ಸಾಲುಗಳು ಪುಟಗಳಲ್ಲಿ ಮೂಡಿಬಂದವು. ಈಗ ರಾತ್ರಿಯಾಗಿತ್ತು. ಹಠಾತ್ತನೆ ಮೇಲೆಮಹಡಿಯಿಂದ ಕುಸಿದು ಹೋದ ವಸ್ತುವಿನ ಶಬ್ದ ಕೇಳಿಸಿತು. "ಯಾರೋ ಇಲ್ಲಿ ಇದ್ದಾರೆ" ಎಂದು ರಘು ಕೂರಿದ. ಅವರು ಮೂವರು ಟಾರ್ಚ್ ಹಿಡಿದು ಮೇಲ್ಚಾವಣಿಯ ಕಡೆ ಚಲಿಸಿದರು. ಮೆಟ್ಟಿಲುಗಳು ಜೀರ್ಣಿಸಿ ಅಲ್ಲಲ್ಲಿ ಮುರಿದು ಹೋಗಿದ್ದವು. ಮೇಲ್ಚಾವಣಿಯ ಕೋಣೆಯಲ್ಲಿ ಚಿಮಣಿಯ ಪಕ್ಕದಲ್ಲಿ ಆಳವಾದ ಕಪ್ಪು ನೆರಳು ಕಂಡುಬಂದಿತು. ಹಠಾತ್ತನೆ ಆ ನೆರಳು ಚಲಿಸಿದಂತಾಯಿತು. ಅದರಿಂದ ಒಂದು ಗಂಭೀರ ಧ್ವನಿ ಮೂಡಿತು, "ಇಲ್ಲಿ ಯಾರು ಬಂದಿದ್ದಾರೆ?" ಕೇಶವ ಧೈರ್ಯವನ್ನು ಕೂಡಿಕೊಂಡು, "ನಾವು ಇಲ್ಲಿಗೆ ಮಾತ್ರ ರಹಸ್ಯ ಹುಡುಕಲು ಬಂದಿದ್ದೇವೆ" ಎಂದನು. ಆ ಕ್ಷಣದಲ್ಲಿ ಆ ನೆರಳು ಅವರತ್ತ ಚಾಚಿತು. ಹೊತ್ತೊಡನೆ ಕೋಣೆಯ ಬಾಗಿಲು ಜಾರಿಬಿದ್ದು ಬಾಗಿಲು ಸಂಪೂರ್ಣ ಮುಚ್ಚಿತು. ಅನಿತಾ ಭಯದಿಂದ ಚಿತ್ಕಾರಿಸಿದಳು. ಕುಸಿದು ಬಿದ್ದ ಜಗಲು ಮಾತ್ರ ಅವರಿಂದ ಹೊರಟೊಡನೆ ಆ ತೋಳೆಯ ಭಾಗದಲ್ಲಿ ಒಂದು ಚಿಹ್ನೆ ಗೋಚರಿಸಿತು. ಅದು ಹಳೆಯ ಅರಮನೆಯ ರಾಜ್ಕುಮಾರಿಯ ಕೊನೆಯ ಬರೆಹವಾಗಿತ್ತು. "ನನ್ನನ್ನು ತಪ್ಪಿಸು. ನಾನು ಇಲ್ಲಿಂದ ಹೊರಬರಲು ಸಾಧ್ಯವಿಲ್ಲ." ಅವರು ಮೂವರು ಜಮಖಾನದ ಕೆಳಗೆ ಒಂದು ಪುಟ್ಟ ಗುಪ್ತ ಮಾರ್ಗವನ್ನು ಕಂಡುಹಿಡಿದರು. ಅದನ್ನು ತೆರೆದೊಡನೆ ಚಳಿ ಹರಡಿತು ಮತ್ತು ಅವರು ಒಳಗೆ ದಿಗ್ಬಂಧನವಾಗಿ ನುಗ್ಗಿದರು. ಕೊನೆಗೆ ಒಂದು ಗುಪ್ತ ಕೊಠಡಿ ಅವರ ಮುಂದಿತ್ತು. ಅಲ್ಲಿ ಇದ್ದ ಹಳೆಯ ಸುತ್ತುಪಟ್ಟಿ ಉಡುಪು ಧರಿಸಿದ ಆಕೆಯ ಆಕೃತಿ ಅಶರೀರದಂತೆ ಮೂಡಿಬಂದಿತು. "ನಾನು ರಾಜ್ಕುಮಾರಿ ಚಂದ್ರಲತಾ. ನನ್ನನ್ನು ಈ ಅರಮನೆಯ ಜನರು ಮುಚ್ಚಿಹಾಕಿದರೇನು, ಆದರೆ ನನ್ನ ಆತ್ಮ ಇಲ್ಲಿ ಸಿಕ್ಕಿಹಾಕಲ್ಪಟ್ಟಿದೆ. ನೀವು ನನಗೆ ಸಹಾಯ ಮಾಡಬೇಕು" ಎಂದು ಆಕೆಯ ಧ್ವನಿ ಕೇಳಿಸಿತು. ಕೇಶವ ಮತ್ತು ಅವರ ಸ್ನೇಹಿತರು ಆ ಮರಳುಗೋಡೆಗೆ ಹೊಡೆದು ಅದನ್ನು ಒಡೆದು ಹಾಕಿದಾಗ ಆ ರಾಜ್ಕುಮಾರಿಯ ಶವಭಾಷ್ಮ ಅಲ್ಲೇ ಉದುರಿತು.
ಆ ಕ್ಷಣವೇ ಆಕೆಯ ಮುಖದಲ್ಲಿ ನೆಮ್ಮದಿ ಮೂಡಿತು. ಆಕೆಯ ಆಕೃತಿ ನಗು ಮುಖವಿಟ್ಟು ಮಾಯವಾಯಿತು. ಹೊರಗೆ ಬಂದಾಗ ಬೆಳಕು ಪ್ರಕ್ಷಿಪ್ತವಾಗಿತ್ತು. ಸ್ಥಳೀಯರು ಬಂದು ಅವರನ್ನು ಆಶ್ಚರ್ಯದಿಂದ ನೋಡಿದರು. ಅವಳ ಆತ್ಮಕ್ಕೆ ಶಾಂತಿ ಕೊಟ್ಟಿದ್ದೀರಿ ಎಂದು ಊರಿನ ಹಿರಿಯರು ಹೇಳಿದರು. ಅಂದಿನಿಂದ ಆ ಅರಮನೆಯು ಮೃತ್ಯು ಮಂದಿರ ಎಂಬ ಹೆಸರನ್ನು ಕಳೆದುಕೊಂಡಿತು. ಅವುಗಳ ಜಾಗದಲ್ಲಿ ನೆಮ್ಮದಿ ನೆಲೆಸಿತು.